ಇಲ್ಲೆಲ್ಲ ಜಾಸ್ತಿ ಪೀಡೆ ಪಿಶಾಚಿಗಳು.
ಇದುವರೆಗೂ ಸಾವಿರಾರು ದೆವ್ವಗಳನ್ನ ಇಲ್ಲಿ ಈ ರೀತಿ ಕಟ್ಟು ಹಾಕಲಾಗಿದೆ. ದೆವ್ವಗಳ ವಿಚಾರ ನಂಬುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ನಾನು ಇಲ್ಲಿ ನಡೆದಿರುವಂತಹ ಕಥೆಯನ್ನಷ್ಟೇ ಹೇಳ್ತೇನೆ. ನೀವು ಸೂಕ್ಷ್ಮವಾಗಿ ಈ ಬಂಡೆಯ ಮೇಲೆ ನೋಡಿದರೆ ಅನೇಕ ಹೆಸರುಗಳನ್ನ ಕೆತ್ತನೆಗಳನ್ನ ಮಾಡಲಾಗಿದೆ. ಇದು ಅನೇಕ ದೆವ್ವಗಳನ್ನ ಹೀಗೆ ಇಲ್ಲಿ ಬಂಧಿಸಿರುವುದು. ಈ ಜಾಗದಲ್ಲಿ ಸುಮಾರು ವರ್ಷಗಳಿಂದ ಇದೇ ರೀತಿಯ ಒಂದು ವಿಸ್ಮಯಗಳು ನಡೆಯುತ್ತಾ ಬಂದಿದೆ.
ಇದು ತಾತನ ಕಾಲದಿಂದ ಬಂದಿರೋ ದೇವಸ್ಥಾನ ಇದು ಇಲ್ಲಿ. ಇಲ್ಲೆಲ್ಲ ಜಾಸ್ತಿ ಪೀಡೆ ಪಿಶಾಚಿಗಳು ಬಂದವರೆಲ್ಲ ಒಂದು ಸತಿ ಮಾಡಿದ್ಮೇಲೆ ಯಾರು ಮತ್ತೆ ವಾಪಸ್ಸು ಬಂತು ಪುನಃ ನಮ್ಗಂತ ಬರಲ್ಲ. ಎಲ್ಲ ನಮ್ಗೆ ಒಳ್ಳೇದಾಯ್ತು ಅಂದರೆ ಹೊರತು ಯಾರು ಇಲ್ಲಿಗೆ ಎಂಟ್ರೆನ್ಸ್ ಎಂಟ್ರ್ ಪುನಃ ಇನ್ನೊಂದು ಸತಿ ಬಂತು ಅನ್ನೋಗೆ ಇಲ್ಲ ಅವರು ಪಕ್ಕ. ನಾವು ಪಿಶಾಚಿಗಳು ಮಾತ್ರ ಪ- ಪ- ಎಲ್ಲಿಗೆ ಹೋದ್ರು ಚಿಕ್ಕಲ್ಲೂರ್ಗೆ ಹೋಗಲಿ ಕುರ್ಬನ್ ಕಡೆಗೆ ಇಲ್ಲಿಗೆ ಕಳಿಸ್ಕೊಡ್ತಾರೆ ಅವರು. ಅಲ್ಲಿ ಒಂದು ಸೀದಾ ಬಂದ್ಬಿಟ್ಕೊಂಡೋಗಿ ಒಳ್ಳೇದಾಯ್ತದೆ ಅವರು ಮಾಡ್ತಾರೆ. ಅಲ್ಲಿ ಸ- ಅಷ್ಟು ಇದಾಗಲ್ಲ ಅವ್ರು. ಇಲ್ಲಿಗೆ ಜಾಸ್ತಿ.
ಇವರು ಹೇಳುವಂತೆ ಎಲ್ಲೂ ಬಿಡದೇ ಇರುವಂತಹ ದೆವ್ವ ಪಿಶಾಚಿ ಪೀಡೆ ಈ ಜಾಗಕ್ಕೆ ಬರ್ತಿದ್ದಂತೆ ಇಲ್ಲಿ ಮಾಡುವಂತಹ ಒಂದು ಪೂಜೆಯಿಂದ ಬಿಟ್ಟೋಗುತ್ತಂತೆ. ಈ ಜಾಗದಲ್ಲಿ ಯಾವುದೇ ಮಾಟ ವಾಮಾಚಾರ ಮಾಡುವುದಿಲ್ಲ. ಆದರೂ ಜನ ಇಲ್ಲಿಗೆ ಬಂದು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಾರೆ. ಹಾಗಾದರೆ ಆ ಬೆಟ್ಟದಲ್ಲಿರುವಂತಹ ಆ ಶಕ್ತಿಯಾದರೂ ಏನು? ಪರಿಸರದ ಮಧ್ಯದಲ್ಲಿ ವಿಶಾಲವಾಗಿ ಬೆಳೆದಿರುವಂತಹ ಬೆಟ್ಟ, ನೀರು, ಅನೇಕ ಗುಡಿಗಳು, ಗುಹೆಗಳು, ಹೀಗೆ ಅನೇಕ ರಹಸ್ಯಗಳನ್ನೇ ತುಂಬಿಕೊಂಡಿರುವಂತಹ ಈ Siddeshwara Betta. ಈ ಬೆಟ್ಟವನ್ನ ಹತ್ತುವುದು ತುಂಬಾನೇ ಕಠಿಣ. ಆದರೆ ನೀವು ಬೈಕ್ನಲ್ಲೇ ಈ ದಾರಿಯಿಂದ ಬರಬಹುದು ಮೇಲಕ್ಕೆ. ಈ ಜಾಗ ಊರಿನಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ.
ನೋಡಿ, ಇದು ಅರನೆ ಗೋಡ ಹಾಕಿ ಇದಕ್ಕೆ ಬೆಂಗಳೂರವರು ಒಬ್ಬರೇ ಐವತ್ತು ಸಾವಿರ ರೂಪಾಯಿ ಸಾಮಾನು ತಗೋ ತಕ್ಕೊಟ್ಟು.
ಹ್ಞೂ ಹ್ಞೂ ಇದು ನೀರು ಕೊಳ ಇರೋದಾ?
ಯಾರಿಗೆ ಆತ್ಮಗಳಿಂದ ಸಮಸ್ಯೆಯಾಗಿರುತ್ತದೆ ಅಂಥವರನ್ನು ಅಲ್ಲಿ ಒಂದು ದೂರದಲ್ಲಿರುವಂತಹ ಕಲ್ಲಿನಲ್ಲಿ, ಬಸಪ್ಪನ ಕಲ್ಲಿನಲ್ಲಿ ದೂರಿಸಿ ನಂತರ ಇಲ್ಲಿಗೆ ಕರೆತಂದು ಈ ಕೊಳದಲ್ಲಿ ಬಸಪ್ಪನಿದ್ದಾನೆ ಅಂತ ಹೇಳ್ತಾರೆ.
ಹ್ಞೂ ಇದು ಬಸವನ ಕೊಳನೆ.
ಈ ಕೊಳದ ನೀರನ್ನು ಅವರ ಮೈ ಮೇಲೆ ಚೆಲ್ತಾರೆ. ನಂತರ ಅವರ ಬಟ್ಟೆಗಳನ್ನೆಲ್ಲ ಕಿತ್ತೆಸೆದು
ಮೇಲೆ ಅದ ಕೆಳಗಡೆ ಅದ
ಓಹೋ, ಇಲ್ಲಿ ಕೆಳಗಡೆ ಬಸಪ್ಪ
ಬೆಂಕಿ ಇಡ್ತಾರೆ.
ಕಾಣಿಸಲ್ಲ.
ಇದ್ರೊಳಗಡೆ ಏನು ಬಸಪ್ಪನ ಶಕ್ತಿ ಏನು ಇಲ್ಲಿ? ಆ ಬಸಪ್ಪನ ಶಕ್ತಿ ಏನು?
ಅದು ಇಲ್ಲಿ ನೀರು ತೀರಾಯ್ತು ಅಂದ್ರೆ ಬಸಪ್ಪನ ತಲೆ ಮೇಲೆ ನೀರು ಬಿಟ್ರೆ
ಹಾಂ ಹಾಂ ಹಾಂ
ನೀರು ಇದ್ದಾಗ ಇದ್ಕತ್ತಾನೆ.
ಹಾಂ
ನೋಡಿ ಅಲ್ಲಿ ಸಾಲು ಮರ ಮೂರು ಮರ ಕಾಣ್ತಾವಲ್ಲ, ಅಲ್ಲಿ ಬೆಟ್ಟ.
ಹಾಂ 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 ಹಾಂ
ಅರಣ್ಯ ಕೆಳಗಡೆ ಅಪ್ಪ siddeshwara ನಮ್ಮ ಅಪ್ಪನ ತಂಗಿ ಆಡೋಣ ತಾಯಿ ಅಂದ್ಬಿಟ್ಟು ಅವರನೆ ಹೋಗಿ ಬೆಟ್ಟ ಹತ್ತಿ ಹೋಗ್ಬೇಕು.
ಹಾಂ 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 ಹಾಂ
ಅವ್ರ ತನಕ ಅಲ್ಲೂ ಹೋಗಿ ಕೊಂಡ ಮಾಡ್ತಾರೆ, ಹಬ್ಬ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ಬಟ್ಟೆ ಹಾಂ ಆ ಬಟ್ಟೆ ತೆಗ್ದಾಕಿ ಬೇರೆ ಬಟ್ಟೆ ಹಾಕಿ ಕರ್ಕೊ ಹೋಗ್ಬೇಕು.
ಓ, ಅದು, ಆ, ಅದು ಗಾಳಿ ಇರೋರನ್ನ ಕರ್ಕೊಬಂದು ಇಲ್ಲಿ ನೀರು ಇಸ್ತೀರಾ? ಹಾಂ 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 ಹಾಂ
ತಿರ್ಗಿ ಅವ್ರ ಹತ್ರಗೂ ಹೋಗೋಗಿಲ್ಲ.
ಹಾಂ
ಇಲ್ಲಿ ಮಾಟ್ನ ಕೂಟ್ನ ತಡ ಹೊಡೆಯೋದು ಯಾವುದು ಇಲ್ಲಿ ಇಲ್ಲ.
ಹಾಂ ಹಾಂ ಹಾಂ
ಒಳ್ಳೇದು ಮಾತ್ರ. ಮಕ್ಕಳಿಲ್ಲ ಅಂದವ್ರ್ಗೆ ಕೂತ್ಕೊಂಡು ಕೇಳಿದ್ರೆ ಒಂದು ಐದು ವಾರ ಮೂರು ವಾರ ಬಂದ್ರೆ ಅವರು ಕೊಟ್ಟೇ ಕೊಡ್ತಾರೆ ಆ ಫಲ.
ಹಾಂ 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 ಹಾಂ
ಅದರ ಕೆಲಸ ಭಾಗ್ಯ ಎಲ್ಲದಕ್ಕೂ ಒಳ್ಳೆಯದು.
ಹಾಂ ಹಾಂ
ಮೈ ಮೇಲೆ ಇದ್ದವ್ರು ಮಾತ್ರ ಎಲ್ಲ ಕಡೆ ಸುಳ್ಳು ಹೇಳ್ತಾರೆ, ಇಲ್ಲಿ ಮಾತ್ರ ಸುಳ್ಳು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಯಾರೋ ಏಳು ಏಳು ಮ್ಯಾಗ ಇಲ್ಲಿ ಬರ್ಬೇಕಾರೆ, ಇಲ್ಲವ್ರೆ ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ
ನೋಡಿ, ಅವ್ರು ಬೆಂಗಳೂರಿಂದ ಆಚೆ ಐವತ್ತು ಮೈಲಿ ದೂರ ಅಂತ ಯಾರೋ ಹೇಳಿ ಬಂದ್ರೆ
ಹ್ಞೂ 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 ಹ್ಞೂ
ಬನ್ನಿ, ಆ ಕಡೆ ಚೆನ್ನಾಗಿ ಕಾಣುತ್ತೆ ಇಲ್ಲಿ.
ಈ ಜಾಗದ ವಿಶೇಷತೆಗಳು ಇಷ್ಟಕ್ಕೆ ಮುಗುದಿಲ್ಲ, ಇನ್ನೂ ಅನೇಕ ವಿಚಾರಗಳು ಬಾಕಿ ಇದೆ. ಇವರು ಹೇಳುವ ಪ್ರಕಾರ ನೀವಾಗೆ ನೀವು ಯಾವತ್ತಿಗೂ ಇಲ್ಲಿಗೆ ಬರಲಿಕ್ಕೆ ಆಗೋದಿಲ್ಲಂತೆ. ಮೂರನೇ ವ್ಯಕ್ತಿ ಹೇಳಿದರೆ ಮಾತ್ರ ಈ ಜಾಗಕ್ಕೆ ಬರಲು ಸಾಧ್ಯವಂತೆ. ಅಂಡ್ ನಮ್ಮ ವಿಚಾರದಲ್ಲೂ ಸಹ ಅದೇ ಆಗಿದ್ದು, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದ ಕಾರಣಕ್ಕಾಗಿ ನಾವು ಈ ಜಾಗಕ್ಕೆ ಬಂದೆವು.
ಆ ದೂರದಲ್ಲಿ ಕಾಣಿಸುವಂತಹ ಆ ಒಂದು ಜಾಗಕ್ಕೆ male mahadeshwara ಸ್ವಾಮಿ ಬಂದು ಕೂತಿದ್ದಾರಂತೆ.
ಆನೆ ಬಂದು ನಿದ್ದೆ ಹಾಕಿರೋದು ಇಲ್ಲಿ ಗಂಟೆ ನಡ್ಕೊಂಡ್ ಬರ್ತದೆ.
ಇಲ್ಲೆಲ್ಲ ಬಂದು
ಹೆಂಗೆ ಬಟ್ಟೆ ಗುಟ್ಟದ ಮೇಲೆಲ್ಲ ಹತ್ಕೊಂಡ್ ಬರ್ತದೆ ಅದು ಆನೆ?
ಅವಕ್ಕೆ ಲೆಕ್ಕಿಲ್ಲ.
ಹೌದಾ?
ಹ್ಞೂ, ಸಾಯಂಕಾಲ ಗಂಟ ಸುಮ್ಮನೆ ಹೋಯ್ತಾ ಇರ್ಬೇಕು, ಬರ್ತಾ ಇರಬೇಕು.
ಹಾಂ
ನೈಟ್ ಹೊತ್ತು ಒಂದು ಹತ್ತು ನಿಮಿಷ ಮಲಗಿರ್ತಾವೆ ಅಷ್ಟೇ.
ಹಾಂ
ಬಿಸಿಲು ಹತ್ತಲಿ ಅದ ಆದರೆ ಹಿಂದಕ್ಕೆ ತಿರುಗಿ.
ಹಾಂ ಹಾಂ ಹಾಂ. ಓಹೋ, ಅಲ್ಲಿಂದ ತಿರ್ಗಾ ಅಲ್ಲಿ ತಪ್ಪೆ ಹಾಕಿ ಅಲ್ಲಿಂದ ಹತ್ಕೊಂಡು
ಹಾಂ, ಇಲ್ಲಿ ಹೊಂಟವ ಅಂತ ಬಂದದ ನೋಡಾರ.
ಹಾಂ ಹಾಂ ಆಗಲ್ಲ ಅಂತ ಅಲ್ಲಿ ತಪ್ಪೆ ಹಾಕಿ ಬಂದಿದೆ ಈ ಕಡೆ.
ಓಹೋ, ಹ್ಞೂ ಹ್ಞೂ
ಅಪ್ಪ ಅಲ್ಲಿ ಅವ್ರು ಅದೇ ಹೇಳ್ತಾರೆ ದೂರ್ಬೋದು ಅಂತ.
ನುಗ್ಗೋ ಬೋವ ಅಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ ಕೆಳಗಡೆ.
ಹ್ಞೂ ಹ್ಞೂ
ಹ್ಞೂ, ಅಲ್ಲಿ ಹಾಂ ಬನ್ನಿ.
ಅಮ್ಮ ಬರ್ತದೆ ಬಾ. ಬಾನ್ ಬಾನ್.
ಹ್ಞೂ, ನೋಡಿದ್ರೆ
ಹಾಂ ಹೌದು
ಯಾರ ದೇಹದ ಮೇಲೆ ಆತ್ಮಗಳಿರುತ್ತೆ
ಇನ್ನೂ ಯಾಕಾರು
ಹಾಂ
ಅವರು ಈ ಜಾಗದಿಂದ ಹೀಗೆ ಹೊರಗೆ ಬರಲು ಸಾಧ್ಯವಿಲ್ಲವಂತೆ.
ಅಮ್ಮನ ನೋಡಲ್ಲಿ. ಹಾಂ, siddeshwara siddeshwara
ಇನ್ನೂ ಮುಂದಕ್ಕೆ ಹೋಯ್ತು ಬಾವ. ಇನ್ನೊಂದು ಸಾರಿ ಬಂದ್ಬಿಡು. ಹ್ಞೂ, ಅಲ್ಲೇ ನಮಸ್ಕಾರ ಮಾಡ್ಕೊ.
ಸಿದ್ದೇಶ್ವರ.
ಅಲ್ಲೇ ಅಲ್ಲೇ ಅಲ್ಲಿ ಒಳ್ಳೇದಾಗಲಪ್ಪ, ಯಾವ ತೊಂದರೆ ಇರಬಾರ್ದು.
ಹ್ಞೂ ಹಾಂ
ಮಲ್ಕ ಮಲ್ಕ. ಹಾಂ, ಬಾ ಹಂಗ ನಿಧಾನ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಇನ್ನೊಂದ್ಸಲ ನುಗ್ಬೇಕಷ್ಟೆ.
ಇಂಥ ಪಾಪನೂ ಬಿಡಲ್ಲ ಇದ್ರ.
ಹಿಡ್ಕೊ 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 ಹಿಡ್ಕೊಳ್ಳಿ ಒಳ್ಳೆ.
ಹ್ಞೂ ಹ್ಞೂ
ಮುಂದಿನ ವಿಡಿಯೋದಲ್ಲಿ ಯಾರ ಮೇಲೆ ಆತ್ಮ ಇರುತ್ತೆ, ಅವರು ದೂರಿದಾಗ ಏನಾಗುತ್ತೆ, ಏನು ಪವಾಡ ಆಗುತ್ತೆ ಎಲ್ಲವನ್ನ ತಿಳಿಸುತ್ತೇನೆ.
ಒಂದು ಬರೋಕ್ಕಾಗಲ್ಲ. ಅಡುಗೆ ಮಾಡೋದಾ? ಅಡುಗೆ ಸಾಮಾನುಗಳು.
ಸಾಮಾನು
ಹ್ಞೂ
ಯಾರು ಯಾರು ಬಂದು ಎತ್ಕೊಂಡು ಮಾಡ್ಬೋದು.
ಹ್ಞೂ, ಏನು ಬೇಕು ಅಡುಗೆ ಸಾಮಾನುಗಳು ಎಲ್ಲ ಅಡುಗೆ ವ್ಯವಸ್ಥೆ ಇದೆ.
ಹ್ಞೂ
ಹಾಂ,
ಶಿವರಾತ್ರಿ ಸಂದರ್ಭದಲ್ಲಿ ವಿಶೇಷವಾಗಿ ಇಲ್ಲಿ ಪೂಜೆ ನಡೆಯುತ್ತಂತೆ. ರಾತ್ರಿ ಸಂದರ್ಭದಲ್ಲೂ ಕೂಡ ಜನ ಇಲ್ಲಿ ಉಳಿದುಕೊಂಡು ದೇವರ ಭಜನೆಯನ್ನ ಮಾಡ್ತಾರಂತೆ.
ಆನೆಗಳು ನೋಡಿ ಈ ಬೆಟ್ಟ ಗುಟ್ಟಗಳನ್ನು ಆರಾಮಾಗಿ ಹತ್ತವಿಂತೆ. ಸೊ ಅದಕ್ಕೆ ಉದಾಹರಣೆ ಈ ಲದ್ದಿ, ಆನೆ ಲದ್ದಿ. ಈ ಈಗ ಏನು ಹೋದರೆ ನೀವು ಸೊ ಮೇಲ್ಗಡೆ ಆನೆ ಈ ಕಡೆ ನಡೆಯುತ್ತೆ. ಪಾ siddeshwara siddeshwara siddeshwara. ಸೊ ಹೀಗೆ ಹತ್ಕೊಂಡು ಬಂದು ಎಲ್ಲ ಹತ್ಲಿಕ್ಕೆ ಕಷ್ಟ, ಆದರೆ ಆನೆಗಳಿಗೆ ಸುಲಭ. ಸೊ ಈ ಜಾಗಕ್ಕೆ ಬರ್ತವೆ, ಇಲ್ಲಿಗೆಲ್ಲ ಬರ್ತವೆ ನಡ್ಕೊಂಡು. ಸೊ ಇಲ್ಲಿ ಆ ದೇವ ಗಾಳಿ ಭೂತಗಳನ್ನು ಬಿಡಿಸೋದು ಈ ಜಾಗದಲ್ಲಿ. ಸೊ ಆನೆ ಇಲ್ಲಿ ಗಂಟ ಬರುತ್ತೆ ನಡ್ಕೊಂಡು. ಈ ಜಾಗದಲ್ಲಿ ಬಸವೇಶ್ವರ ಸ್ವಾಮಿ ಇದ್ದಾರೆ, ಬಸಪ್ಪ ಇದ್ದಾರೆ. ಈ ಬಸಪ್ಪನ ತಂದೆ ಈ ಎಲ್ಲ ಚಮತ್ಕಾರಗಳನ್ನು ಮಾಡ್ತಾ ಇರೋದು. ಯಾವುದೇ ಗಾಳಿ ಪೀಡೆ ಇದ್ರೂ ಈ ಜಾಗದಲ್ಲಿ ನುಗ್ಗಿ ಹೊರಗಡೆ ಬಂದರೆ ಅವೆಲ್ಲವೂ ದೂರ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಆಗ್ತಾ ಇದೆ ಅಂತೆ. ಸೊ ಹಾಗಾಗಿ ಸಾವಿರಾರು ಜನ ಈ ಕಡೆ ಬೆಂಗಳೂರಿಂದ ದೂರದ ಊರುಗಳಿಂದೆಲ್ಲ ಬರ್ತಾರೆ ಇಲ್ಲಿಗೆ. ಸೊ ಈ ಪುಣ್ಯಕ್ಷೇತ್ರ ಮಾದಪ್ಪ ಮಾದಪ್ಪ ಬಂದು ಕೂತಂತಹ ಜಾಗ. ಅಲ್ಲಿ Kollegal ದಲ್ಲಿರುವಂತಹ ಮರಡಿ ಗುಡ್ಡದಲ್ಲಿ ಮಂಡಿ ಊರಿ ಇಲ್ಲಿ ಬಂದು ಕೂತು ನಂತರ ಅವರು ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ದು, ಮಹದೇಶ್ವರ ಬೆಟ್ಟಕ್ಕೆ. ಹುಡುಕ್ತಾ ಹೋದರೆ ಸುತ್ತಮುತ್ತ ಅನೇಕ ಕಥೆಗಳು, ಅನೇಕ ಹಿಸ್ಟ್ರಿ ಸಿಗುತ್ತಾ ಹೋಗ್ತದೆ ಇಲ್ಲಿ. ರೋಡ ಸ್ಟ್ರೈಟು ಸ್ಕೂಲ್ ಹತ್ರದಿಂದ ಬಂದ್ವಿ.
ನೋಡಿ ಅಲ್ಲಿ ಸ್ಕೂಲು, ಅಲ್ಲಿ ಜೋಳ ಒಣ ಹಾಕಿದ್ರಲ್ಲ, ಮುಸುನ್ ಜೋಳ, ಅಲ್ಲೇ ನೀವು ಬಂದು
ಹಾಂ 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 ಹೌದು, ಇದ್ರ ಹತ್ರ ಮೇನು ಈ ಹಿಂಗೆ ಬಂದ್ವಿ.
ಅದೇ ಹಿಂಗೆ ನೋಡಿ ಅಲ್ಲಿ
ಹ್ಞೂ, ಹಿಂಗೆ ಬಂದಿಲ್ಲ.
ಗೊತ್ತು ಗೊತ್ತು ಅಲ್ಲಿ.
ಆ ಕೊಳ ಇದೆ ನೋಡಿ.
ಹ್ಞೂ ಹಂಗ ನೋಡಿ ಅಲ್ಲಿ ಅಲ್ಲಿ ಟ್ಯಾಂಕಿ,
ಹಾಂ, ಆ ಕೊಳ. ಹಾಂ ಹಾಂ, ಟ್ಯಾಂಕು. ಹ್ಞೂ, ಅಲ್ಲಿ ಬಂದ್ವಿ.
ಅಲ್ಲೇ ಅಲ್ಲೇ ತೇರು ನಿಂತಿರೋದು, ತೇರಿನ ಮನೆ ಅದ ಎದುರುಗಡೆನೆ.
ಹಾಂ ಹಾಂ, ಟ್ಯಾಂಕ್ ಹತ್ರನಾ?
ಹಾಂ, ಮುಂದಕ್ಕೆ ಅಲ್ಲೇ ಕೊಂಡ ಕೊಂಡ ಹಾಕೋದು
ಹಾಂ ಹಾಂ, ಅಲ್ಲೇ ಕೊಂಡನಾ? ಹಾಂ ಹಾಂ ಹಾಂ, ಗೊತ್ತಾಯ್ತು ಬಿಡಿ ಈಗ. ಮುರುಗನ್ ದೇವಸ್ಥಾನ, ಆಮೇಲೆ ಗಣಪನ ದೇವಸ್ಥಾನ.
ಗಣಪತಪ್ಪನ ದೇವಸ್ಥಾನ.
ಹ್ಞೂ ಹ್ಞೂ
ಅಲ್ಲೇ ಅಡ್ಗೆ ಮಾಡ್ರ, Kollegal ದೇವಸ್ಥಾನ ಸೆಟ್ಗಳು ಊಟ ಮಾಡ್ಕೊಂಡು ಹೋಗಿ.
ಹ್ಞೂ ಹ್ಞೂ ಅಲ್ಲಿ ಅಡುಗೆ ಈಗ ಅಡುಗೆ ಮಾಡ್ತಾ ಇದ್ದಾರಾ?
ಹ್ಞೂ
ಹ್ಞೂ
ಅಲ್ಲಿ ನೋಡಿ, ಅಲ್ಲಿ ಹಸುಗಳು ಮೇಯಿಸ್ತಾರಲ್ಲ, ಅದನ್ನೇ ಹರಕೆ ಇರೋದು.
ಹ್ಞೂ
ಅದು ನಿಂತ್ಕೊಂಡ್ರೆ ಕಾಣುತ್ತೆ.
ಹ್ಞೂ ಹ್ಞೂ ಸರಿ ಸರಿ, ನೋಡೋಣ ಅಲ್ಲಿ ಅದು ಆದರೆ ನೋಡೋಣ ಅಲ್ಲಿ.
ಬನ್ನಿ, ಊಟ ಮಾಡ್ಕೊಂಡು.